ಅಬ್ಬಬ್ಬಬ್ಬಬ್ಬಬ್ಬ, ಎಲ್ಲೋದ್ರೆ ಎಲ್ಲ ಯಾರು ಕಾಣ್ತಿಲ್ವಲ್ಲ ಮನೆಯಲ್ಲಿ. ಅಯ್ಯಪ್ಪ, ಕೂರೋಣ ಸ್ವಲ್ಪ ಹೊತ್ತು. ವೀಣಾ, ಏ ವೀಣಾ, ಎಲ್ಲೋದೆ? ಅಯ್ಯ ಅಯ್ಯ ಅಯ್ಯ, ಮುತ್ಕಿದೊಂದು ಯಾವಾಗ ನೋಡಿದ್ರು ವೀಣಾ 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 ಅಂತ ಸಾಯ್ತಾಳೆ. ಏನತ್ತೆ ಕರೆದ್ರಿ? ಅಲ್ಲ ಕಣೆ, ಗಂಟೆ ಹೊತ್ತಾಯ್ತು, ಒಬ್ರರ ಕಾಣ್ತಿಲ್ಲ ಮನೇಲಿ. ಎಲ್ಲೋದ್ರೆ ಎಲ್ಲ ಎಲ್ಲಿ ಹೋಗ್ತಾರೆ? ಎಲ್ಲಾರು ಅವ್ರವ್ರ ಕೆಲ್ಸಕ್ಕೆ ಹೋಗಿದ್ದಾರೆ. ಅವಳೆಲ್ಲದ್ಲು ನಿನ್ ದೊಡ್ಡ ಮಗಳು? ಅವಳ ಫ್ರೆಂಡ್ ಬರ್ತ್ಡೇ ಪಾರ್ಟಿ ಅಂತ ರೆಡಿ ಆಗ್ತಿದ್ದಾಳೆ. ಹಾ, ಎಂತ ಬರ್ತಡೆ? ಎಲ್ಲಿಗೂ ಹೋಗೋದ್ ಬೇಕಾ ಇಲ್ಲ ಅಂತ ಹೇಳು. ಅಯ್ಯೋ, ಹೋಗ್ ಬರ್ಲಿ ಬಿಡತ್ತೆ ಈಗಿನ ಕಾಲದ ಮಕ್ಳು. ಅಲ್ಲ ಕಣೆ, ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳನ್ನ ಯಾರು ಹೊರಗೆ ಕಳಿಸ್ತಾರ? ಅತ್ತೆ, ಅದ್ ನಮ್ ಕಾಲ ನಿಮ್ ಕಾಲ. ಈಗಿನ ಕಾಲದ ಮಕ್ಳು ಯಾರ ಮಾತು ಯಾರು ಕೇಳಲ್ಲ. ಅವರಿಗೆ ಎಷ್ಟ್ ಹಿಂಗ್ ಇಷ್ಟ ಬರುತ್ತೋ ಹಂಗೇ ನಡ್ಕೊಳೋದವ್ರು. ಹ್ಮ್, ಹೆಂಗಾರ ಮಾಡ್ಕೊಳ್ರಪ್ಪ, ನಿಮ್ ಮಕ್ಳು ನಿಮ್ ಇಷ್ಟ, ನಾವ್ ಹೇಳಕ್ ನಿಷ್ಠುರಾಗನ. ಅಯ್ಯೋ ಬಿಡತ್ತೆ, ಹೋಗ್ ಬರ್ಲಿ, ಅದ್ರಲ್ಲಿ ಏನೈತೆ. ಹ್ಮ್, ಹೋಗ್ಲಿ ಬಿಡು. ಸಣ್ಣ ಮಗಳು ಎಲ್ಲೋದ್ಲು? ಅದ ಹೊರಗೆಲ್ಲ ಆಟ ಆಡ್ತಿರ್ಬೇಕು. ಸರಿ, ಅವಳನ್ನಾರ ಕರಿ, ಅವಳ ಜೊತೆನಾರ ಇರ್ತೀನಿ, ನಂಗೆ ಬೇಜಾರಾಗಲ್ವ ಒಬ್ಳಿಗೆ ಇದ್ದು ಇದ್ದು. ಹ್ಞೂ, ಕರಿತೀನಿ ರೀ. ಪುಟಿ, ಏ ಪುಟಿ, ಅಜ್ಜಿ ಕರಿತಿದ್ ನೋಡೆ. ಹಾಯ್ ಅಜ್ಜಿ. ಅಯ್ಯೋ ಅಯ್ಯೋ, ನಿನ್ ಮನೆ ಕಾಯ್ವಾಗ ಹೋಗ, ಏನೇ ಇದು ನಿನ್ ಅವತಾರ? ಏನು ಫ್ರಾಕು ಇನ್ನೇನು? ಅದು ನಂಗೂ ಕಣ್ಣಿಗೆ ಕಾಣುತ್ತೆ. ಏನು ಇಷ್ಟುದ್ದ ಬಟ್ಟೆ ಹಾಕಿದೀಯಾ? ಅಯ್ಯೋ ಅಜ್ಜಿ, ಇದೆಲ್ಲ ಫ್ಯಾಷನ್ನು. ಅಯ್ಯೋ, ನಿನ್ ಫ್ಯಾಷನಿಗೆ ನಾನು ನಾಳೆ ಎಕಡ ಮಡಗಿದ್ರು. ಹೋಗೆ ಬಟ್ಟೆ ಬದಲಾಯಿಸೋಗೆ. ಅಜ್ಜಿ, ಏನ್ ಅಜ್ಜಿ, ಅಜ್ಜಿನೇ ಹೇಳ್ತಾರದು, ಹೋಗು ಬೇರೆ ಬಟ್ಟೆ ಹಾಕೋ ಹೋಗು. ಅಮ್ಮ, ಏನು ನಿಂದು? ಬಾ ಇಲ್ಲಿ, ಅಜ್ಜಿ ನೋಡು ಒಳ್ಳೆ ಕಲ್ಬಂಡೆ ತರ ಕೂತಿರೋದು, ನಾನು ಹೋಗಕ್ ಬಿಡ್ತಿಲ್ಲ. ಏನತ್ತೆ ನಿಮ್ದು? ಅಲ್ಲ ಕಣೆ ವೀಣಾ, ಇಂಥ ಬಟ್ಟೆ ಹಾಕಿದಾಳಲ್ಲೇ, ನೋಡ್ದಾರ ಏನಂತಾರೆ? ಅಜ್ಜಿ ನೋಡ್ದವ್ರು ಏನೇನೋ ಅಂತಾರೆ, ಅದಕ್ಕೆ ನಾವೆಲ್ಲ ತಲೆ ಕೆಡ್ಸ್ಕೊಳಕ್ ಆಗೋದಿಲ್ಲ. ನೀನ್ ಕೆಡ್ಸ್ಕೋಬೇಡ, ನಮ್ ತಲೆ ಕೆಡುತ್ತೆ. ಅಯ್ಯೋ ಬಿಡತ್ತೆ, ಹೋಗ್ ಬರ್ಲಿ. ಅಯ್ಯೋ ಹೋಗ್ಲಿ ಮರೈತಿ, ಬಟ್ಟೆ ಮಾತ್ರ ಬದಲಾಯಿಸ್ಕೊ ಹೋಗಕ್ ಕೇಳು. ನಾನು ಹೋಗಿಲ್ಲ ಅಂದ್ರೆ ಪರವಾಗಿಲ್ಲ, ಬಟ್ಟೆ ಮಾತ್ರ ಬದಲಾಯಿಸಲ್ಲ. ಹ್ಮ್. ಅಯ್ಯೋ ಹೋಗ್ಲಿ ಬಿಡತ್ತೆ, ಯಾವ್ದೋ ಒಂದ್ ಬಟ್ಟೆ ಹಾಕೊಂಡು ಹೋಗ್ಲಿ. ನಿಮ್ದು ಅಮ್ಮ ಮಕ್ಕಳದು ಜಾಸ್ತಿ ಐತೆ, ನನ್ನ ಮಗ ಬರ್ಲಿ ತಡೀರಿ, ಮಾಡಿಸ್ತೀನಿ ಒಬ್ಬೊಬ್ರಿಗೂ. ಈ ಮುದ್ಕಿದ್ ಯಾವಾಗ್ಲೂ ಇದ್ದಿದ್ದೆ. ಎಲ್ಲ ಒಂದೊಂದ್ ದಿಕ್ಕಿಗೆ ಹೊರಟೋದ್ರು. ನನ್ನ ಚಿಕ್ಕ ಮೊಮ್ಮಗಳು ಎಲ್ಲಿದ್ದಾಳೋ ಏನೋ. ಪುಟಿ, ಏ ಪುಟಿ. ಏನಜ್ಜಿ? ಅಯ್ಯೋ ನನ್ ಕಂದ, ಎಲ್ಲೋಗಿದ್ದೆ? ನಾನಾ ಇಲ್ಲೇ ಹೊರಗಟ ಆಡ್ತಿದ್ದೆ. ಅಲ್ಲ ಕಣೆ ಪುಟಿ, ನಿಮ್ಮ ಅಮ್ಮ ನಿಮ್ಮ ಅಕ್ಕ ನಾನು ಹೇಳಿದ ಮಾತು ಒಂಚೂರು ಕೇಳಲ್ಲ ಅಂತಾರಲ್ಲ. ಅಯ್ಯೋ ಅವರಿಬ್ರೇ ಅಲ್ಲ ಅಜ್ಜಿ, ನಾನು ಕೇಳಲ್ಲ. ಅಯ್ಯೋ ನಿನ್ನ ನೀನಾರ ಒಬ್ಳು ನನ್ನ ಪರ ಇದೀಯ ಅನ್ಕೊಂಡ್ರೆ ನೀನು ಅವಳೇನಾ? ಏ ರಂಗಿ, ನಿಂಗೆ ಯಾಕೋ ಜಾಸ್ತಿ ಆಯ್ತು ಕಣೆ. ಅಯ್ಯೋ ಅಯ್ಯೋ, ಚೋಟ್ ಮೆಣಸಿನ್ಕಾಯಿ ಎಷ್ಟೇ ಕೊಬ್ಬು ನಿಂಗೆ. ಕೊಬ್ಬು ನಂಗ ನಿಂಗ ನೋಡ್ಕ ನಿನ್ನ.
<laughs> ಏನು ಮಾಡ್ಕೊಳಕ್ಕಾಗಲ್ಲ. ಅಯ್ಯೋ, ನಂಗೆ ವಯಸ್ಸಾಯ್ತು ನನ್ನ ಮಾತೊಬ್ರು ಕೇಳಲ್ಲ ಈಗ. ಸುಮ್ಮನೆ ನನ್ನ ಪಾಡಿಗೆ ನಾನು ಇರೋದು ವಾಸಿ.
ಅಮ್ಮ, ಅಮ್ಮ, ಯಾಕಮ್ಮ ಹಿಂಗ್ ಕೂತಿದೀಯಾ?
ಅಯ್ಯೋ, ಏನ್ ಮಾಡ್ಲಪ್ಪ, ಸುಮ್ಮನೆ ಹಿಂಗೆ ಬೇಜಾರು, ಅದಕ್ಕೆ ಸುಮ್ಮನೆ ಕೂತಿದ್ದೆ.
ಯಾಕಮ್ಮ, ಏನಾಯ್ತು?
ಅಯ್ಯೋ, ಈ ಮನೇಲಿ ನನ್ನ ಮಾತು ಯಾರು ಕೇಳ್ತಾರೆ? ಎಲ್ಲರೂ ಎದತ್ರ ಕೊಡ್ತಾರೆ.
ಯಾರಮ್ಮ, ಹೇಳಮ್ಮ, ಏನಾಯ್ತು? ವೀಣಾ, ಏ ವೀಣಾ.
ಏನ್ರಿ?
ಯಾಕೆ, ಅಮ್ಮನೇನಾದ್ರೂ ಬೈದ್ರಾ?
ಅಯ್ಯೋ ದೇವ್ರೆ, ನಾನ್ಯಾಕೆ ಬೈಲಿ? ಅಯ್ಯೋ, ಅವಳೇನು ಮಾತಾಡಿಲ್ಲಪ್ಪ, ನಿನ್ ಮಕ್ಳಿದಾರಲ್ಲ.
ಈ ಚಿಟ್ಟಿ, ಪುಟ್ಟಿ, ಬರ್ರಿ ಇಲ್ಲಿ.
ಏನಪ್ಪ?
ಯಾಕೆ, ಅಜ್ಜಿಗೆ ಏನು ಬೈದ್ರಿ?
ಇಲ್ಲಪ್ಪ, ನಾವೇನು ಬೈತಿಲ್ಲ. ಅಯ್ಯೋ ಮಗನೇ, ನಿಮ್ಮ ಅಜ್ಜನೇ ನನ್ನೊಂದಿನ ರಂಗಿ ಅಂದಿಲ್ಲ, ಇವಳು ನನ್ನ ರಂಗಿ ಅಂತ ಕರೀತಾಳಲ್ಲೋ. ರಂಗಿನ ರಂಗಿ ಅಂತ ಕರೀದೆ, ಮಂಗಿ ಅಂತ ಕರೀತಾರೆ ನಜ್ಜಿ. ನೋಡೋ ನೋಡೋ ನೋಡೋ, ಹಿಂಗೇ ಮಾತಾಡ್ತಾಳೆ ಕಣ.
ಈ ಪುಟ್ಟಿ ಹಂಗೆಲ್ಲ ಮಾತಾಡ್ತಾರಾ?
ಈ ಅಜ್ಜಿ ಸುಮ್ಮನೆ ಇರಲ್ಲ, ವಟ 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 ಅಂತಿರುತ್ತೆ, ಅದಕ್ಕೆ ನಂಗೆ ಕೋಪ ಬಂದ್ ಬೈತೀನಿ.
ಈ ಚಿಟ್ಟಿ, ಈ ಪುಟ್ಟಿಗಂತೂ ಗೊತ್ತಾಗಲ್ಲ, ಸಣ್ಣ ಹುಡುಗಿ, ನಿಂಗಂತೂ ಗೊತ್ತಾಗಲ್ವಾ?
ಇಲ್ಲಪ್ಪ, ನನ್ನ ನನ್ನ ಫ್ರೆಂಡ್ ಬರ್ಡೇ ಕೊಟ್ಟಿರೋ ಅಜ್ಜಿ ಬೇಡ ಅಂತ ಹೇಳುತ್ತೆ, ಅದಕ್ಕೆ ಬೇಜಾರಾಯ್ತು. ಅಲ್ಲ ಕಣ, ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ಈ ಥರ ಬಟ್ಟೆ ಹಾಕೊಂಡು ಹೊರಗಡೆ ಹೋದ್ರೆ ಎಷ್ಟು ಜನ ನಗಾಡ್ತಾರೋ. ಅಜ್ಜಿ, ಯಾವ ಥರ ಬಟ್ಟೆ ಹಾಕೋಬೇಕು ಅದರ ನನ್ನ ಇಷ್ಟ, ನೀವೇನು ಹೇಳೋದು ನನಗೆ?
ಚಿಟ್ಟಿ, ಅತಿ ಆಯ್ತು, ಈ ಥರ ಎಲ್ಲ ಮಾತಾಡಬಾರ್ದು. ಸಾರಿ ಕೇಳು ಅಜ್ಜಿಗೆ.
ಸಾರಿ ಅಜ್ಜಿ.